ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ದಕ್ಷಿಣ ಭಾರತದ ಶೈವ ದೇವಸ್ಥಾನಗಳನ್ನ ಜೀರ್ಣೋದ್ಧಾರಗೊಳಿಸಿದ ಕೀರ್ತಿ ಇಂದೂರಿನ ಮಹಾರಾಣಿ ಅಹಿಲ್ಯಾದೇವಿ ಹೋಳ್ಕರ್ ಅವರಿಗೆ ಸಲ್ಲುತ್ತದೆ ಎಂದು ಅಹಿಲ್ಯಾದೇವಿ ಹೋಳ್ಕರ್ ಸಂಸ್ಥೆಯ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಮದರಿ ಹೇಳಿದರು.
ಇಂದೂರಿನ ರಾಣಿಯಾಗಿ 35 ವರ್ಷಗಳ ರಾಜ್ಯಭಾರವನ್ನು ಮಾಡಿದಂಥ ರಾಣಿ ಮಹಿಳೆಯರಲ್ಲಿ ಯಾರಾದರೂ ಇದ್ದರೆ ಅಹಿಲ್ಯಾಬಾಯಿ ಹೋಳ್ಕರ್. ಅದೇ ರೀತಿ ಒಂದು 3000 ಹಿಂದೂ ದೇವಾಲಯಗಳನ್ನು ಧ್ವಂಸ ಆದಂಥದ್ರಲ್ಲಿ ಎಲ್ಲ ಜೀರ್ಣೋದ್ಧಾರಗಳನ್ನು ಮತ್ತು ಈಗ 12 ಕಾಶಿ ಈಗೇನು ಕ್ಷೇತ್ರಗಳಿದ್ದಾವೆ ಜ್ಯೋತಿರ್ಲಿಂಗಗಳು, 12 ಜ್ಯೋತಿರ್ಲಿಂಗಗಳನ್ನು ಫ್ರೀ ಜೀರ್ಣೋದ್ಧಾರಣ ಮಾಡಿದಂಥ ಕೀರ್ತಿ ಯಾರಿರ್ತದೋ ಅಹಿಲ್ಯಾಬಾಯಿ ಹೋಳ್ಕರ್ಗಿದೆ. ಅದೇ ರೀತಿ ಕಾಶ್ಮೀರದಲ್ಲಿ ಮತ್ತು ಜಮ್ಮು ಕಾಶ್ಮೀರಲ್ಲೆಲ್ಲ ಘಾಟ್ಗಳು, ಎಷ್ಟೋ ಬಾವಿಗಳನ್ನು ಆಗಿನ ಕಾಲದಲ್ಲಿ ಕೊರೆಸಿ ಒಂದು ರಾಜ್ಯಭಾರವನ್ನು ಮಾಡಿ ಒಳ್ಳೆಯ ಒಂದು ರಾಣಿಯಾಗಿ ಮತ್ತು ಭಕ್ತಿಯಲ್ಲಿ ಒಂದು ಪರಮಾತ್ಮನೇ ಒಂದು ತನ್ನ ಬಳಿಗೆ ಕರೆಸಿಕೊಂಡಂಥ ಭಕ್ತಿವಾನಿ ಯಾರಾದರೂ ಅಹಿಲ್ಯಾಬಾಯಿ ಹೋಳ್ಕರ್. ಅದು ನಾವೀಗಲ್ಲೇ ಇಂದೂರಿಗೆ ಹೋದರೆಲ್ಲ ಗೊತ್ತಾಗ್ತದೆ. ಅಲ್ಲಿ ಇಂದೂರಿನಲ್ಲಿ ಪರಮಾತ್ಮ ಹೆಂಗೆ ಅಲ್ಲಿ ಬಂದ, ಯಾವ ದಡದಲ್ಲಿ ಅನ್ನೋದು ಅಲ್ಲೆಲ್ಲ ಪ್ರವಾಸವನ್ನು ಮಾಡಿದಾಗ ಮಾತ್ರ ಗೊತ್ತಾಗ್ತದೆ. ಇಂದೂರಿನ ಏರ್ಪೋರ್ಟು Ahilyabai Holkar ಏರ್ಪೋರ್ಟ್ ಅಂತಿದೆ ಹೆಸರು. ಅಲ್ಲಿ ಇಂದೂರಿನ ಮಹಾರಾಣಿ ಏರ್ಪೋರ್ಟ್ ಅಂತಲೇ ಹೆಸರನ್ನಿಟ್ಟಿದ್ದಾರೆ. ಮತ್ತು ಇಂದೂರಿನ ಒಂದು ಎಲ್ಲ ವಿಶ್ವವಿದ್ಯಾಲಯಗಳನ್ನು ಮಹಾರಾಣಿ ಹೆಸರನ್ನಿಟ್ಟಿದ್ದಾರೆ. ಅದೇ ರೀತಿ ಒಂದು ನಮ್ಮ ಕರ್ನಾಟಕದಲ್ಲಿ
ಪಟ್ಟಣದ ಅಭ್ಯುದಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಶುಕ್ರವಾರ ಹಮ್ಮಿಕೊಂಡಿದ್ದ ಇಂದೂರಿನ ಮಹಾರಾಣಿ ಅಹಿಲ್ಯಾದೇವಿ ಹೋಳ್ಕರ್ ಅವರ 300ನೇ ಜಯಂತಿಯ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಮಹಿಳೆಯರ ಸಶಕ್ತೀಕರಣ, ಶಿಕ್ಷಣಕ್ಕೆ ಶ್ರಮಿಸಿದ ಹೋಳ್ಕರ್ ಆದರ್ಶ ಪ್ರತಿಯೊಬ್ಬರಿಗೂ ಸ್ಫೂರ್ತಿಯಾಗಿದೆ ಎಂದು ಹೇಳಿದರು. ಅಹಿಲ್ಯಾದೇವಿ ಹೋಳ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಾಯಿತು. ಈ ವೇಳೆ ತಾಲೂಕ್ ಪಂಚಾಯತ ಮಾಜಿ ಅಧ್ಯಕ್ಷ ಬಿಎಚ್ ಹಾಲಣ್ಣವರ್, ಆಡಳಿತಾಧಿಕಾರಿ ಬಿಜಿ ಬಿರಾದಾರ್, ರವಿ ಜಗಲಿ, ಮುಖ್ಯಗುರು ಎಚ್ಬಿ ಜಯವಾಡಗಿ, ಅಸ್ಮಾ ಬಳಬಟ್ಟಿ, ಅನಿತಾ ಮುರಾಳ್, ಗೀತಾ ಹುರ್ಕಡ್ಲಿ, ಆಕಾಶ್ ಮದರಿ, ಬಸವರಾಜ್ ಗುಡಲ್ಮನಿ ಹಾಗೂ ಶಿಕ್ಷಕ ವೃಂದ ಉಪಸ್ಥಿತರಿದ್ದರು.
ವರ್ಷ ಈ ಶೈಕ್ಷಣಿಕ ಚಟುವಟಿಕೆಗಳು ಅಥವಾ ಈ ಶೈಕ್ಷಣಿಕ ಅಭಿವೃದ್ಧಿಯ ಕಾರ್ಯಗಳು ಇಂತಹ ಒಂದು ಪೂಜಾ ಕಾರ್ಯಕ್ರಮದ ಮೂಲಕವೇ ಈ ಸಂಸ್ಥೆಯಲ್ಲಿ ಪ್ರಾರಂಭವಾಗ್ತಾ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.